ಧರಣಿಗುತ್ತಮವಾದ ಪಾಂಡ್ಯ ರಾಜ್ಯದಿ ಧರಣಿಗುತ್ತಮವಾದ ಪಾಂಡ್ಯರಾಜದಿ ನೆಲೆಸಿರುವ ವ್ಯಾಪಾರಿಯು, ನೆಲೆಸಿರುವ ವ್ಯಾಪಾರಿಯು ಸರಸ ಕೇಳಿಯೊಳಿರೆ ಬಂದು ಕಂಡರು, ಸರಸ ಕೇಳಿಯೊಳಿರೆ ಬಂದು ಕಂಡರು, ದೇವ ಕರುಣಿಯ ರತಿ ಕೋಶದಿ. ಧರಣಿಗುತ್ತಮವಾದ ಪಾಂಡ್ಯ ರಜದಿ ನೆಲೆಸಿರುವ ವ್ಯಾಪಾರಿಗೂ.
ನಮಸ್ಕಾರ ಸ್ವಾಮಿ.
ನಮಸ್ಕಾರ.
ನಮ್ಮ ಪರಿಚಯ ಆಯ್ತಾ?
ಇಲ್ವಲ್ಲ.
ಪಾಂಡ್ಯರಾಜ, ಪಾಂಡ್ಯರಾಜ.
ಓಹೋ.
ಎಲ್ಲಿಯಾದ್ರೂ ಕೇಳಿದಿರಾ?
ಇಲ್ಲ.
ಅದು ನಾವೇ ಸ್ವಾಮಿ.
ಹೌದಾ?
ಹಾ.
ಓಹೋ.
ಇಷ್ಟು ಸಣ್ಣ ಮಕ್ಕಳಲ್ಲಿ ಕೇಳಿ ಪಾಂಡ್ಯರಾಜ ಯಾರೆಂದು ನನ್ನನ್ನು ತೋರಿಸ್ತಾ ಇದ್ದಾರೆ ಸ್ವಾಮಿ.
ಹೌದಪ್ಪ.
ಬಹಳ ಪ್ರಚಾರದಲ್ಲಿದ್ದೇನೆ ನಾನು. ನಿಮ್ಗೊಂದು ಮಾತು ಗೊತ್ತುಂಟು ಸ್ವಾಮಿ?
ಏನದು?
ಸಂಪತ್ತಿನ ತವರೂರು ಯಾವುದು ಎಂಬುದಾಗಿ ಯಾರಲ್ಲಿ ಆದ್ರೂ ಕೇಳಿದ್ರೆ ನಮ್ಮ ಈ ಊರನ್ನು ತೋರಿಸ್ತಾರೆ.
ಹೌದಾ?
ಸಂಪತ್ತು ಸೌಭಾಗ್ಯ ತುಂಬಿ ತುಳುಕುತ್ತಾ ಇದೆ.
ಓಹೋ.
ಬೇಕಾದಷ್ಟಿದೆ.
ಅಷ್ಟೇ.
ಸ್ವಾಮಿ, ನಿಮಗೆ ಲಕ್ಷ್ಮಿಯ ಪರಿಚಯ ಉಂಟಾ?
ಓ. ಯಾವ ಲಕ್ಷ್ಮಿ?
ಅವಳಲ್ಲ.
ಹ?
ನಮ್ಮ ಮನೆ ಪಕ್ಕದಲ್ಲಿದ್ದವಳಲ್ಲ.
ಹೌದು.
ಇದು ವೈಕುಂಠದಲ್ಲಿದ್ದಾಳಲ್ಲ.
ಲಕ್ಷ್ಮೀದೇವಿ.
ನಾರಾಯಣ ದೇವರ ಮಡದಿ.
ಹೌದಪ್ಪ.
ಅವಳು ಕಾಲು ಮುರಿದು ನನ್ನ ಈ ಊರಿನಲ್ಲಿ ನೆಲೆಯಾಗಿ ನಿಂತಿದ್ದಾಳೆ.
ಅಯ್ಯಯ್ಯೋ.
ಹೌದು. ಅಷ್ಟು ಸಂಪತ್ತು ಸೌಭಾಗ್ಯ ತುಂಬಿ ತುಳುಕುತ್ತಾ ಇದೆ.
ಆಗ್ಲಿಯಪ್ಪ.
ಆದ್ರೆ ಕೆಲವರೆಲ್ಲ ಹೇಳ್ತಾ ಇದ್ದಾರೆ, ಎಷ್ಟು ಸಂಪತ್ತಿದ್ರೇನು, ಎಷ್ಟು ಸೌಭಾಗ್ಯ ಇದ್ರೇನು, ಪಾಂಡ್ಯರಾಜ ಲೋಭಿ, ಜಿಪುಣ, ಹಾ.
ಏನಂತೆ? ಹೌದದು?
ಹೌದು.
ಹಾ?
ಯಾರಿಗೂ ದಾನ ಧರ್ಮ ಮಾಡುವುದಿಲ್ಲ ಎಂಬುದಾಗಿ.
ಮತ್ತೆ ಕೆಲವರು ಮತ್ಸರದಲ್ಲೆಲ್ಲ ಹೇಳಲಿಕ್ಕೆ ಸಾಕು.
ಹೊಟ್ಟೆಗಿಚ್ಚು.
ಅದು ಸತ್ಯವ ಸುಳ್ಳ ಅಂತ ನಿಮ್ಮ ಹತ್ರ- ಹೌದಾ?
ವಿಷಯ ಸತ್ಯ ಸ್ವಾಮಿ. ನಾನು ನಿಮ್ಮಲ್ಲಿ ಕೇಳ್ತೇನೆ, ದಾನ ಧರ್ಮ ಯಾಕೆ ಮಾಡಬೇಕು?
ಅದು ಪುಣ್ಯ ಸಂಪಾದನೆ ಅಲ್ವಾ?
ಅದೆಲ್ಲ ಸುಳ್ಳು ಸ್ವಾಮಿ.
ಹಾ?
ಈ ಪಾಪ ಪುಣ್ಯ ಎಂಬುದು ಉಂಟ?
ಇಲ್ವಾ?
ಅದೆಲ್ಲ ಜನರು ಅವರು ಬದುಕಿಗೆ ಬೇಕಾಗಿ ಮಾಡಿಕೊಂಡದ್ದು.
ಏನಪ್ಪ?
ಮತ್ತೆಲ್ಲ ಕೆಲವರು ಹೇಳ್ತಾರೆ, ಕೊಟ್ಟದ್ದು ತನಗೆ ಬಚ್ಚಿಟ್ಟದ್ದು ಪರರಿಗೆ ಅಂತ.
ಸರಿಯದ್ದು.
ನಿಮ್ಮಲ್ಲಿ ನಾನು ಒಂದು ಮಾತನ್ನು ಕೇಳ್ತೇನೆ.
ಏನದು?
ಅದು ಕೊಟ್ಟದ್ದು ತನಗಾಗುದು ಹೇಗೆ? ನೀವು ಯಾರಿಗಾದ್ರೂ ಸ್ವಲ್ಪ ಹಣವನ್ನು ಸಾಲ ಕೊಡಿ, ಅದು ಬರ್ತದ?
ಅದು ಕೊಟ್ರಾಯ್ತು.
ಕೊಟ್ರಾಯ್ತು.
ಇಲ್ಲದ್ರೆ ಸಂಬಂಧವಾಳು.
ಇಲ್ಲ ಇದ್ರೆ ಸಂಬಂಧವಾಳು, ನಿಷ್ಠುರ.
ಹೌದು.
ಮತ್ತೆ ಅದ್ರಲ್ಲಿ ಅದಕ್ಕೆ ಎಳ್ಳು ನೀರು ಬಿಡಬೇಕಷ್ಟೇ.
ಅಷ್ಟೇ.
ಮತ್ತೆ ಬಚ್ಚಿಟ್ಟದ ಪರದಿಗೆಲ್ಲ. ಬಚ್ಚಿಟ್ಟದ್ದು ನಮ್ಮ ಹೆಂಡತಿಗ, ನನ್ನ ಮಕ್ಕಳಿಗ, ಇವರಿಗೆಲ್ಲ ನಾವು ಆದ ಕಾರಣ.
ನೀವು ತಿಳ್ಕೊಂಡದ್ದು ಹಾಗೆ.
ಹಾಗೆ.
ಇರ್ಲಿ.
ದಾನ ಧರ್ಮ ನಾನು ಮಾಡುದಿಲ್ಲ.
ಅಷ್ಟೇ.
ನಾನು ಜೀವದಲ್ಲಿರುವ ತನಕ ಯಾರಿಗೂ ಕೊಡುದಿಲ್ಲ.
ಅಯ್ಯೋ.
ಹಾಗೆಂತ?
ಜೀವ ಕೊಡುದು ಬೇಡ.
ಜೀವ ಸಹ ಕೊಡುದಿಲ್ಲ, ಸಾಲವೂ ಕೊಡುದಿಲ್ಲ. ಒಂದು ಮಾತು ಉಂಟು ಸ್ವಾಮಿ.
ಏನು?
ಸಾಲ ಕೊಡ್ತೇನೆ.
ಹೌದಾ?
ಎಷ್ಟು ಬೇಕಾದ್ರೂ ಕೊಡ್ತೇನೆ. ಸುಮ್ಮನೆ ಕೊಡುದಿಲ್ಲ.
ಮತ್ತೆ?
ಏನಾದ್ರೂ ಒಂದು ವಸ್ತುವನ್ನು ಒತ್ತೆ ಇಟ್ರೆ ಬೆಲೆ ಬಾಳುವ ವಸ್ತಾಗಬೇಕು.
ಹೌದಪ್ಪ.
ಸಣ್ಣ ಪುಟ್ಟ ವಸ್ತಾಗುದಿಲ್ಲ. ಆ ವಸ್ತುವನ್ನು ನೋಡಿ ಅವರಿಗೆ ಬೇಕಾದಷ್ಟು ಸಾಲ ಕೊಡ್ತೇನೆ.
ಅಷ್ಟೇ.
ಎಷ್ಟೋ ಜನ ಬಂದಿದ್ದಾರೆ, ಸಾಲ ಕೊಂಡೋಗಿದ್ದಾರೆ, ಹಿಂತಿರುಗಿಸಿ ಕೊಟ್ಟಿದ್ದಾರೆ.
ಹೌದಪ್ಪ.
ಆ ಬಗ್ಗೆ ಅದ್ಯಾರು ಯಾರು ಮಾಡ್ತಾ ಇದ್ದಾರೆ? ಓ, ಓ, ಓ.
ವಂದಿಸುತ್ತಿದ್ದಿರೆದ್ದು ಮನ್ನಿಸಿ ಕೇಳಿದ ಬಂದಿರಲ್ಲಿಲ್ಲದ ನೀವು ಇಂದೇನ ಬಯಸುವೆ ರಾಜನೇ ಕೇಳಿದ 1000 ಬಂದನು. ಓ ಆ.
ಮಾಮ, ಕೈ ಮುಗಿದಿದ್ದೇನೆ. ನೀವು ಒಬ್ಬರಲ್ಲ, ಹಲವು ಮಂದಿ ಸ್ತ್ರೀಯರು ನಿಮ್ಮ ಜೊತೆಲಿದ್ದಾರೆ. ಅಷ್ಟು ಇದು ಎಂತದಮ್ಮ? ರಾಮ ರಾಮ ದೇವರೇ, ಇದು ಎಂತದಮ್ಮ? ರಾಮ ರಾಮ ದೇವರೇ, ನಾನಿಷ್ಟರವರೆಗೆ ಇದನ್ನು ಕಂಡಿಲ್ಲ. ನಿಮ್ಮ ಜೊತೆಲೇ ಬಂದದಾಗಿರ್ಬೇಕು. ನೀವು ಯಾರು? ಇಲ್ಲಿಗೆ ಯಾಕೆ ಬಂದ್ರಿ? ನನ್ನಿಂದ ಏನಾಗಬೇಕು ಹೇಳಮ್ಮ.
ನಿನ್ನನ್ನು ಕಾಣುವಂತ ಉದ್ದೇಶದಿಂದಲೇ ನಾವು ಬಂದವರಿದ್ದೇವೆ.
ನನ್ನನ್ನು ಯಾಕಮ್ಮ ಕಾಣೇನು ವಿಶೇಷ ಉಂಟು ನನ್ನಲ್ಲಿ? ಆ ತೊಂದರೆ ಇಲ್ಲ, ಆರೋಗ್ಯದಲ್ಲೆಲ್ಲ ಸೌಖ್ಯ.
1000 ಹೊನ್ನಿನ ಅಗತ್ಯ ನಮಗೆ ಕೊಟ್ಟು ಉಪಕರಿಸುವ ಪುಣ್ಯ.
1001.
ಒತ್ತೆಯನಿತ್ತರೆ 1000 ಹೊನ್ನನು ಇತ್ತಪೆ ನಾನೆನಲು ಮತ್ತೆ ಬಂಗಾರದ ಕಾಲೊಂದುಗೆ ಅನಿಗೆ ಇತ್ತರೈ ಹೊನ್ನುಗಳ
ಅಮ್ಮ, ಹಾಗಾದ್ರೆ ನಾನು ಭಾರಿ ಪ್ರಚಾರದ ವ್ಯಕ್ತಿ ಅಂತ ಗೊತ್ತಾಯ್ತು. ಇಲ್ಲಿ ಸಾಲ ಸಿಗ್ತದೆ ಎಂಬ ವಿಷಯ ನಿಮ್ಮ
ಎಡ್ಡೆ ಪ್ರಚಾರ ಉಂಡು. ಎಕಡೆ ಬನ್ನಗನೆ ವಂಡೇರು ಬಡ್ಡಿ ಮಗೆ ಬಡ್ಡಿ ಮಗೆ.
ಬಡ್ಡಿ ಬಗ್ಗೆ.
ಬಡ್ಡಿನ ಮಗೆ ಅತ್ತು.
ಮತ್ತೆ?
ಬಡ್ಡಿ ಮಗೆ ಬಡ್ಡಿ ಮಗೆ.
ಹಾಗೆ ಸಾಲ ಕೊಡ್ತೇನೆ ಅಮ್ಮ, ಸಾಲ ಕೊಡ್ತೇನಮ್ಮ. ಎಷ್ಟೋ ಜನರಿಗೆ ಸಾಲ ಕೊಟ್ಟಿದ್ದೇನೆ. ಹಾಗೆ ಅಂತ ನಾನು ಸುಮ್ಮನೆ ಸಾಲ ಕೊಡುದಿಲ್ಲಮ್ಮ. ಏನಾದರೂ ಒಂದು ವಸ್ತುವನ್ನು ಒತ್ತೆ ಇಟ್ಟರೆ ಆ ವಸ್ತುವನ್ನು ನೋಡಿ ಮತ್ತೆ ಸಾಲ ಕೊಡ್ತೇನೆ. ಮತ್ತೆ ಹೆಣ್ಣು ಮಕ್ಕಳೆಂಬುದಾಗಿ ನಾನು ಹೀಗೆ ಸಾಲ ಕೊಡುವುದು ಅಭ್ಯಾಸ ಇಲ್ಲ ನನಗೆ, ಅಂತ ಅಭ್ಯಾಸ ಏನಿಲ್ಲ.
ನಾವು ಮೋಸ ಮಾಡುವವರಲ್ಲ.
ಅಮ್ಮ, ನಿಮ್ಮಾಗೆ ಈ ಹಿಂದೆ ಎಷ್ಟೋ ಜನ ಬಂದಿದ್ದಾರೆ ಅಮ್ಮ. ನಾವು ಮೋಸ ಮಾಡುದಿಲ್ಲ, ನಾವು ಕೊಡ್ತೇವೆ ಹೇಳಿದ ಸಮಯಕ್ಕೆ ಅಂತ. ಕೆಲವರೆಲ್ಲ ಮೋಸ ಮಾಡಿದಾರಮ್ಮ. ಆಮೇಲೆ ಎಲ್ಲರ ಹತ್ರ ನಾನು ವಸ್ತುವನ್ನು ಒತ್ತೆ ಇಟ್ಟು ಆಮೇಲೆ ತೆಗೆದುಕೊಡ್ತೇನೆ.
ನಾವು ಅಂತವರಲ್ಲ ಅಂತ ಹೇಳಿ.
ಇಲ್ಲಮ್ಮ, ಬೇಸರ ಮಾಡಬೇಡಿ. ನೀವು ಬೇರೆ ಯಾರಾದ್ರೂ ಸಾಲ ಕೊಡುದಾದ್ರೆ ತಗೊಳ್ಳಿ, ನಾನು ಕೊಡುದಿಲ್ಲ.
ಕಬ್ಬಿಣ ಆದೀತ?
ನನಗೆ ಕಾಯಿಲೆ ಉಂಟಂತ ಯಾರಾದ್ರೂ ಹೇಳಿದಾರ?
ಒತ್ತೆ ಆಯ್ತು.
ಅದಾಗುದಿಲ್ಲ, ಕಬ್ಬಿಣ ಆಗುದಿಲ್ಲ. ಬೆಲೆ ಬಾಳುವ ಸೊತ್ತಾಗಬೇಕು.
ಕರ್ಪೂರ ಆದೀತ ಹಾಗಾದ್ರೆ?
ಇಲ್ಲಂತ ಪೂಜೆ ಉಂಟ? ಯಾರು ಯಾರಿಗೆ ಎಂತ ಅದೆಲ್ಲ ಆಗುದಿಲ್ಲ.
ಅಪ್ಪ ಯಾನವಾಗೇನಿ?
ಅವನಾದೀತ.
ಇವ ಏಳ ಬರ್ಲಿಕ್ಕೂ ಆಗ್ಲಿಕ್ಕಿಲ್ಲ ಅಮ್ಮ. ಇದನ್ನು ಕಟ್ಟಿಕೊಂಡು ನಾನು ಏನು ಮಾಡಲಿ ಅಮ್ಮ?
ಉಳಿಸಿಕೋ ಅವನು.
ಇವನನ್ನು ಏನಿಲ್ಲ, ಇನ್ನು 5 ದಿನದಲ್ಲಿ ಎಂತ ದುಡಿಯುದು? ಇಲ್ಲಮ್ಮ, ಆಗುದಿಲ್ಲಮ್ಮ. ಇವನನ್ನು ಕಟ್ಟಿಕೊಂಡು ಆಗುದಿಲ್ಲ. ಬೇರೆ ಏನಾದ್ರು ಕೊಡಿ ಅಮ್ಮ.
ಇದೇನು ಬಲ್ಲೆಯ?
ಇದು ಗೆಜ್ಜೆ ಅಲ್ಲಮ್ಮ?
ನಾವು ಕಟ್ಟುವಂತ ಚಿನ್ನದ ಕಾಲಂದು.
ಇದು ಇದು ಯಾಕೆ ಇಲ್ಲಿ ತಂದಿ?
ಇದನ್ನೇ ಒತ್ತಿಯಾಗಿ ಇರಿಸುತ್ತೇವೆ. ಕೊಡಬಹುದಲ್ಲ?
ಇದನ್ನಮ್ಮ ಕೊಡಿ ಅಮ್ಮ. ಇದು ನೀವು ಚಿನ್ನ ಅಂತ ಹೇಳ್ತೀರಿ. ಸ್ವಲ್ಪ ನಿಲ್ಲಮ್ಮ, ನಾನು ಪರೀಕ್ಷೆ ಮಾಡ್ತೀನಿ. ಯಾಕಮ್ಮ ಬದ್ದಾಡ್ತೀರಿ? ಯಾಕಮ್ಮ ಸ್ವರ ಇಲ್ಲ ನಿಮಗೆ?
ಹೆಚ್ಚಿನ ಅವನ ಉರ್ದುವ.
ಪರೀಕ್ಷೆ ಮಾಡುದು.
ಹೆಚ್ಚಿನ ನಿನ್ನ ಕರ್ಮದ ಪರೀಕ್ಷೆ.
ಇದು ಚಿನ್ನವಾ ಅಪ್ಪಟ ಚಿನ್ನವಾ ಅಂತ ನೋಡುದು.
ಇದು ಆತು ಉದ್ದೇರುಂಡ.
ಮೋಸ ಮಾಡ್ತಾರೆ ಮಾರಾಯ. ಮಾಸ ಅಲ್ವಾ? ಮೋಸ ಮೋಸ, ವಂಚನೆ ಅಮ್ಮ. ಇದು ಅಪ್ಪಟ ಚಿನ್ನ. ಎಷ್ಟು ಬೇಕಾದಮ್ಮ?
1000.
ಸಾಕು ತಾನೆ? 1000 ಉಂಟಮ್ಮ. ಅಮ್ಮ, 1000 ಕೊಟ್ಟೆ. ಚಿನ್ನದ ಕಾಲ್ಗೆಜ್ಜೆ ಒತ್ತೆ ಇಟ್ಟಿದ್ರಿ. ನೀವು ಯಾವಾಗ ಹಿಂದೆ ತೆಗೆದುಕೊಂಡು ಹೋಗುದು?
ನಾವು ಒತ್ತಿಯಾಗಿರಿಸಿದಂತಹ ಈ ಚಿನ್ನದ ಕಾಲಂದಿಗೆಯನ್ನು 8 ದಿವಸದ ಒಳಗಡೆಯಾಗಿ ಬಿಡಿಸಿಕೊಂಡು ಹೋಗುತ್ತೇವೆ.
8 ದಿನದೊಳಗೆ ನೀವು ಬಾರದಿರೆ?
ಬಂದೇ ಬರುತ್ತೆ ಎನ್ನುವಂತಹ ವಿಶ್ವಾಸ, ನಂಬಿಕೆ ನಮಗಿದೆ.
ನಿಘಂಟು.
ಹೌದು, ಆದ್ರೆ ಒಂದು ಎಚ್ಚರಿಕೆಯ ಮಾತು ನಿನಗೆ.
ಏನಮ್ಮ?
ಯಾವುದೇ ಕಾರಣಕ್ಕೂ ಅದನ್ನು ನಿನ್ನ ಸ್ವಂತ ಉಪಯೋಗಕ್ಕೆ ಉಪಯೋಗಿಸಿಕೊಳ್ಳುವಂತಿಲ್ಲ.
ಯಾಕೆ? ನನಗೆ ಅಭ್ಯಾಸ ಇಲ್ಲಮ್ಮ.
ಉಪಯೋಗಿಸಿದರೆ ಪರಿಣಾಮ ಬೇರೆಯಾದೀತು.
ಆದಿತಮ್ಮ, ಏನು ಮಾಡಿದ್ರ ಜಾಗ್ರತೆಯಲ್ಲಿ ತೆಗೆದಿರ್ತೇನೆ.
ಸರಿ.
8 ದಿನದೊಳಗೆ ಬರಬೇಕು. ಆದಿತಮ್ಮ, ಹೋಗಿ.
ಜಾಗ್ರತೆ.
ಯಾ ಪುಣ್ಯಾತ್ಮ, ಮೆಲ್ಲ ಮಾರ್ರೆ, ಮುರಿದು ಬಿದ್ದಿತ್ತು.
ವೇಳೆದಾನಾಂಡಲ ಅಂಚಿಂಚಿ ವ್ಯತ್ಯಾಸ ಮಲ್ತಂಡ.
ಅದು ಅಂಚಿ ಇಂಚಿ ಅಂತ ಎಂತದು?
ಕಟ್ಟಾಯಂಡ ಏರ್ನಾಂಡಲ ಐನು ಬೇತೆ ಉಪಯೋಗ ಮಲ್ತಂಡ.
ಕಾರು ಕಟ್ಟಿ.
ನಿನ್ನನ್ನು ಕೆಬಿಟ್ಟು ಬತ್ತು ತಿರ್ಗದ್ದಕ್ಕೆಂಡ ವಿಟ್ಲಾಗ ಬುರು ವಿಟ್ಲಾಗ ರಟ್ಟು ಪುತ್ತೂರು ಬುರು.
ಇವನಿಗೆ ತಲೆ ಸರಿ ಇಲ್ಲ. ವಿಟ್ಲ ಪುತ್ತೂರು. ಎಂತದದು ಬೀಳ್ಲಿಕ್ಕೆ?
ಹೌದು.
ಅಲ್ಲ ಮಾರ್ರೆ, ಇವರನ್ನು ಕಾಣುವಾಗ ತುಂಬಾ ಸೋತಿದ್ದಾರೆ.
ಏನು? ಯಾಕೆ?
ಏನಿಲ್ಲ ಪಾಪ.
ಮತ್ತೆ ಯಾರು ಹೇಳಿದ್ರು ಅದನ್ನು ಕೊಟ್ಟಿದ್ದಾರೆ ಕೈಯಲ್ಲಿ?
ಕೊಟ್ಟು ಹೋಗಿದ್ದಾರೆ. ಇದನ್ನು ಬಿಡಿಸಬೇಕಲ್ಲ. ಬಿಡಿಸಲಿಕ್ಕೆ ಹಣ ಎಲ್ಲಿಂದ?
ಅದು ಬಂದಾರು.
ಆ ಬಂದರಿಲ್ಲ ಅಲ್ಲ, ಅದು ಮಂಗಳೂರಲ್ಲಿ. ಸ್ವಾಮಿ, ಇನ್ನಿವರು ಬರುದಿಲ್ಲ. ಅದು ನನಗೆ ನಿಘಂಟು ಗೊತ್ತುಂಟು.
ಹೌದಾ?
ಈ ಗೆಜ್ಜೆದಲ್ಲಿ ಇಟ್ಟು ಏನ್ ಮಾಡುದು?
ಏನ್ ಮಾಡುದು?
ನನಗೊಬ್ಬ ಮಗ ಇದ್ದಾನೆ.
ಹೌದಾ? ನಿಮಗೂ ಮಗನ? ಅಲ್ಲ, ಕೇಳಿದೆ, ಇಲ್ಲಿಯವರೆಗೆ ಗೊತ್ತಿರ್ಲಿಲ್ಲ.
ಅದ್ಯಾಕೆ ಸ್ವಾಮಿ?
ಅಲ್ಲ, ಕೇಳಿ.
ಒಬ್ಬನೇ ಮಗ. ಅವ ಇಲ್ಲಿ ಅಲ್ಲ, ಅವ ತಂಜಾವೂರಿನಲ್ಲಿ.
ಹೆಂಡತಿ?
ಇಲ್ಲ.
ಮತ್ತೆ ಮಗ ಹೇಗೆ?
ಅದು ಮತ್ತು ಹೆಂಡತಿ ಇರುವಾಗ ಅದು.
ಹೌದಾ?
ಆಮೇಲೆ ಅವಳು ಸತ್ತದ್ದು. ಸ್ವಾಮಿ, ಒಳ್ಳೆ ನಾಟ್ಯಾಭ್ಯಾಸ ಮಾಡಿದ್ದಾನೆ. ಅವನನ್ನು ಕರೆದು ಈ ಕಾಲಿನ ಗೆಜ್ಜೆನ ಅವನಿಗೆ ಕಟ್ಟಬೇಕು.
ಸರಿ.
ಮಗನೇ ನೀಲಕಂಠ.
ಬಂದು ವಂದಿಸುವುದೆಂದ ಪಿತರೇ. ಬಂದು ವಂದಿಸುವುದೆಂದ ಬೆದರಿ ಚಂದದಿಂದಲಿಗೈವೆಗಾರು ಒಂದುದೇ.
ನೀನೇನು ಕೊಲ್ತೀಯ ನಾನು?
ಯಾಕೆ?
ನನಗೊಮ್ಮೆ ಹೆದರಿಕೆ ಆಯ್ತು ಮಾರ್ರೆ.
ಯಾಕೆ?
ನನ್ನ ಮೇಲೆ ಹಾರ್ತೀಯ.
ಹಾಗಲ್ಲ, ನಾನು ನಿಮ್ಮ ಮೇಲೆ.
ಮಗ ಮಗ ಹೌದು ಮಾತ್ರ.
ಕೆಳಗೆ ಕೆಳಗಿಳಿ.
ಒಂದು ಮುಖದ ಚರಿ ಚರಿ ಏನು.
ಇವ ಇವನ ಅಮ್ಮನಾಗೆ.
ಹಾ.
ಅಪ್ಪ.
ಓ.
ಕೈ ಮುಗ್ದಿದ್ದೇನೆ.
ಒಳ್ಳೆದಾಗು ಮಗನೇ. ಏನ್ ಮಾಡ್ತಿದ್ದಿ ಪುಟ್ಟ?
ನನ್ನದು ಆಟ ಅಲ್ಲ.
ಆ?
ಈಗ ಆಟ.
ಯಾವ ಮೇಳದಲ್ಲಿ?
ಮೇಳ ಅಲ್ಲ, ವಿದ್ಯಾಭ್ಯಾಸ ಎಲ್ಲ ಕಲ್ತಾ ಇದ್ದ.
ಕಲ್ತಾಯ್ತು.
ಹಾ. ಮನೆಗೆ ಬಂದನಾ? ಹತ್ತಿರದ ಮನೆಯವರೆಲ್ಲ ಮಾತಾಡಿದ ತುಂಬಾ ಸಮಯ ಆಗಿತ್ತಲ್ಲ. ಸಣ್ಣ ಸಣ್ಣ ಮಕ್ಕಳೆಲ್ಲ ಇದ್ದಾರೆ. ಅವ್ರ ಜೊತೆ ಆಟ ಆಡ್ತಾ ಇದ್ದೆ.
ನೆರೆಕರೆಯವರೆಲ್ಲ ಹೇಗಿದ್ದಾರೆ ಮಗ?
ತೊಂದ್ರೆ ಅಲ್ಲಪ್ಪ.
ಮಕ್ಕಳೆಲ್ಲ ಆಟ ಆಡ್ಲಿಕ್ಕೆ ಬರ್ತಾರೆ?
ಹಾ, ಎಲ್ಲ ಬರ್ತಾರೆ. ನೀವು ಬರ್ಬೇಕು ನಮ್ಮ ಆಟ ನೋಡ್ಲಿಕ್ಕೆ.
ಏ ಮಗನೇ.
ಓ.
ನಾನ್ ಬರ್ತೇನೆ ಮಗ.
ಯಾವಾಗ?
ನಿನ್ನನ್ನು ಕರೆದದೆ ಯಾಕೆ ಗೊತ್ತಾ?
ಯಾಕೆ?
ಇದು ಆಡುವ ಸಮಯ ಅಲ್ಲ.
ಮತ್ತೆ?
ಒಮ್ಮೆ ನನ್ನ ಕೈಯನ್ನು ನೋಡು.
ಗೆಜ್ಜೆ.
ಚಿನ್ನದ ಗೆಜ್ಜೆ.
ಹೌದು. ಅದ್ಯಾಕೆ?
ಅದು ಬೇಕು ಮಗ. ಈಗ ಈ ಗೆಜ್ಜೆಯನ್ನು ನೀನು ಕಾಲಿಗೆ ಕಟ್ಟಿ ನನ್ನ ಕಣ್ಣ ಮುಂದೆ ಒಮ್ಮೆ ಕುಣಿ ಮಗ.
ಒಂದು ಆಶೀರ್ವಾದ ಮಾಡಿ ಅಪ್ಪ.
ಚೆನ್ನಾಗಿ ಕುಣಿ. ಕುಣಿ ಪುಟ್ಟ, ಕುಣಿ.
ಕೇಳಿ ಭಗವತಿ ಮೂಡವಳಿಗೆ ಧರಿಸುವೆ ತಾಳ ಬಳಿಯ ನೋಡಿರುತ್ತ ಎತ್ತಿ ಎಸೆದಳು ಕೂಳೆ ತುಣಕಾಗ. ಏನ ಮಾಡಲಯ್ಯು ಶಿವನೇ, ಹಾನಿಯಾದನಲ್ಲ ಸುಖಮೋಗಿಯ ಯೋಗ್ಯವೇ ಬಲ್ದ ಭಾಗ್ಯವೇ ಭೂಷಣವ ತೊಟ್ಟಲೆಂದು ಕಾಸಿ ಮಾಡಲೆಲ್ತು ಮನವೇ ಬಂದಿತೆ ಋಣವೋ ಸೋದಿತೆ.
ಅಯ್ಯೋ ಶಿವನೇ, ಓ ತಾಯೇ, ಏನು ಕೃತ್ಯವನ್ನೇ ಎಸಗಿದೆ ಅಮ್ಮ. ನನ್ನ ಮಗ ನಾಟ್ಯ ಮಾಡುವಂತ ಸಂದರ್ಭದಲ್ಲಿ ಬಂದು ಆತನ ಕಿವಿಯಲ್ಲಿ ಹಿಡಿದು ಆಕಾಶದ ಎತ್ತರಕ್ಕೆ ಹಾರಿಸಿ ಮಾಯ ಮಾಡಿದ್ರಿ ಅಮ್ಮ. ನನಗೆ 10 ಮಕ್ಕಳಿಲ್ಲ ತಾಯೇ, ನನಗಿರುವ ಒಬ್ಬನೇ ಮಗ. ನನಗೆ ಮಗನನ್ನು ಕರುಣಿಸುತ್ತಾಯೇ. ನನ್ನ ಮಗ ನನಗೆ ಬೇಕಮ್ಮ, ಮಗ ಬೇಕಮ್ಮ.
ಮರುಗದಿರಯ್ಯ.
ಮರುಗುವ ಭೂಪಲ ಕಂಡು ಕಲೆ ಕರಿಸುತ್ತ ದೇವಿಯೇನು ತರಳನು ನಮ್ಮವ ಸಿಗಲಿನಗೆಲ್ದಿಗು, ತರಳನು ನಮ್ಮವ ಸಿಗಲಿನಗೆಲ್ದಿಗು. ಮರುಗದಿರೈವರು ತರಳರು ದಿಪರು, ಮರುಗು ಭೂಪಲ ಕಂಡು ಕಲೆ ಕರಿಸುತ್ತ ದೇವಿಯರು.
ಅಯ್ಯ ಪಾಂಡ್ಯರಾಜನೇ, ಎಚ್ಚರಿಕೆ ಮಾತನ್ನು ಹೇಳಿ ಹೋದ್ರೂ ಕೂಡ ನಮ್ಮ ಮಾತನ್ನು ನೀನು ಮೀರಿ ನಡೆದೆ.
ಅಮ್ಮ. ತಪ್ಪಾಯ್ತು ತಾಯಿ.
ಪರಿಣಾಮವಾಗಿ ನಾವು ಸಿಟ್ಟುಗೊಂಡೆವು. ನಿನ್ನ ಮಗನನ್ನು ಹಿಡಿದೆತ್ತಿ ಆಕಾಶದೆತ್ತರಕ್ಕೆ ಹಾರಿಸಿದವರಿದ್ದೇವೆ.
ಹೌದಮ್ಮ.
ಅದು ಅದು ನಮ್ಮ ನಾವೇ ಕೂವೆ ಮರದಲ್ಲಿ ನಿನ್ನ ಮಗ ನೇತಾಡ್ತಾ ಇದ್ದಾನೆ.
ಸತ್ಯ ತಾಯಿ.
ಇನ್ನು ನಿನ್ನ ಮಗ ನಿನ್ನ ಪಾಲಿಗೆ ಇಲ್ಲ, ಅವ ನಮ್ಮವನಾಗಿದ್ದಾನೆ.
ಅಮ್ಮ, ಮಗನ ಮೇಲೆ ನಾನು ಹಲವು ಆಸೆಗಳನ್ನು ಇಟ್ಟಿದ್ದಮ್ಮ. ನನ್ನ ಕೊನೆಯ ಕಾಲಕ್ಕೆ ನನ್ನ ಬಾಯಿಗೆ ತುಳಸಿ ನೀರು ಬಿಡುವುದಕ್ಕೆ ನನ್ನ ಬಳಿಯಲ್ಲಿ ಒಬ್ಬ ಮಗ ಇದ್ದ ಎಂಬ ವಿಶ್ವಾಸ ನನಗಿತ್ತು. ಆತನನ್ನು ನಾನು ಕಳ್ಕೊಂಡಿದ್ದೇನಮ್ಮ. ನನಗೆ ಬೇರೆ ಯಾರು ಗತಿಲ್ಲ ತಾಯಿ. ನನಗೆ ನನ್ನ ಮಗನನ್ನು ಕರುಣಿಸಮ್ಮ.
ನಿನ್ನ ಈ ದೀನ ಸ್ಥಿತಿಯನ್ನು ಕಂಡು ಮರುಕಗೊಂಡಂತ ನಾವುಗಳು ಮುಂದಕ್ಕೆ ನಿನಗೆ 5 ಮಕ್ಕಳ ಭಾಗ್ಯವನ್ನು ಕರುಣಿಸುತ್ತೇವೆ.
5? ಅದರಲ್ಲಿ ಹೆಣ್ಣೆಷ್ಟಮ್ಮ, ಗಂಡೆಷ್ಟಮ್ಮ?
5 ಹೆಣ್ಣು ಮಕ್ಕಳು.
5 ಹೆಣ್ಣು. ಸ್ವಲ್ಪ ತಿರುಗಿಸ್ಲಿಕ್ಕೆ ಆಗುದಮ್ಮ, 4 ಗಂಡು ಮಾಡಿ ಒಂದು ಹೆಣ್ಣು.
ಎಂಚಿನ ತಿರ್ಗವನ ಮಾರೆ, ಅಪ್ಪಲ ನುಂಗರ ಬಾರ್ದನ್ನ.
ಅಪ್ಪನ?
ಅಪ್ಪತ್ಯ ಅಪ್ಪಳ ಅಪ್ಪಳ ನುಂಗರ ಬಾರ್ದು ಮಗು ವಾಡ್ನೋಣ.
ಅದಾಗುದಿಲ್ಲ.
ಅದನ್ನು ಪಡೆಯಬೇಕು ಅಂತ ಇದ್ರೆ ಕೂಡ ಮೊದಲು ನೀನು ಕಟ್ಟಿದ್ದನ್ನೆಲ್ಲ ಬಿಚ್ಚಬೇಕು.
ಅಷ್ಟೇ ತಾನೇ?
ಏ ಏ, ಏ.
ಕಟ್ಟಿದ್ದನ್ನು ಬಿಚ್ಚಲಿಕ್ಕೆ ಹೇಳಿದ ಅಮ್ಮ.
ಅದನ್ನಲ್ಲ.
ಮತ್ತೆ?
ಯಥೇಚ್ಛವಾಗಿ ಕೂಡಿದ್ದಂತಹ ಸಂಪತ್ತು ಏನುಂಟು ಅದನ್ನೆಲ್ಲವನ್ನು ದಾನ ಧರ್ಮಾದಿಗಳಿಗೆ ನೀನು ವಿನಿಯೋಗಿಸಬೇಕು.
ಅದು ಮಾಡ್ತೇನೆ.
ಯಾವೆಲ್ಲ ದಾನ?
ಯಾವುದು?
ಗೋದಾನ, ಭೂದಾನ, ವಸ್ತ್ರದಾನ, ವಿದ್ಯಾದಾನ, ಇವೇ ಮೊದಲಂತಹ ದಾನ ಧರ್ಮಾದಿಗಳಿಗೆ ನನ್ನ ಸಂಪತ್ತನ್ನು ವಿನಿಯೋಗಿಸು.
ಮಾಡ್ತೇನೆ ತಾಯಿ.
ಮತ್ತೊಂದು ನಮಗೆ ಅತಿ ಪ್ರಿಯವೆನಿಸಿದಂತಹ ಒಂದು ಸೇವೆ ಇದೆ.
ಯಾವುದಮ್ಮ ಸೇವೆ?
ಬೆಳಕಿನ ಸೇವೆ.
ಅಷ್ಟೇ ತಾನೇ. 2 ದೀಪವನ್ನು ಎದೂರು ಉರಿಸಿಡುತ್ತೇನೆ ಯಾವಾಗ.
ಐಟು ದೊಂದಿ ಬಾತೊಂದು.
ದೊಂದಿ ಅದ್ಯಾಕೆ?
ಎಂಚಿನ?
ಅಮ್ಮ ಹೇಳಿದಲ್ಲ ಬೆಳಕಿನ ಸೇವೆ ಅಂತ.
ದಾದವನ್ನ ಅರ್ಥ ಅಂಡ?
ಇಲ್ಲ.
ಆಟ ಗೊಬ್ಬಲ ಅದು ಬನ್ನಿ.
ಆಟ ಆಟೋ ಆಟೋ.
ಆಟ ಆಟ ಯಕ್ಷಗಾನ ಗೊತ್ತಾಂಡ?
ಹಾ, ನನಗೂ ಆಸೆ ಇತ್ತು ಆಟ ಆಡಿಸ್ಬೇಕಂತ. ಓ ಪುಣ್ಯಾತ್ಮ, ನಾನು ಸ್ವಲ್ಪ ವಂತಿಗೆ ಮಾಡಿದ್ರೆ ಹೇಗೆ? ಈ ಪ್ರಾಯದಲ್ಲಿ ನನಗೆ ವಂತಿಗೆ ಆಗ್ಲಿಕ್ಕಿಲ್ವಾ?
ಆನೆ.
ಆ?
ಅವ್ವ ಅವು.
ವಂತಿಗೆ ಮಾಡಿ ಆಟ ಆಡಿಸ್ತೇನೆ, ಎಲ್ಲರೂ ಕೊಡ್ತಾರಲ್ಲ ನನಗೆ.
ವಂತಿಗೆ ಮಲ್ತದತ್ತೆ.
ಅದೇನು?
ನಿನ್ನ ಕೈತಿತ್ತಿನ ದುಡ್ಡುಡೇ ಈ ಒಂದು ಆಟ ಗೊಬ್ಬ.
ನಿನಗೇನು ಅಂಜಿ ನನಗೆ ವಂತಿಗೆ ಆಗ್ತದೆ ಅಂತ.
ಹೆಚ್ಚಿನ ಒಂದು.
ನನಗೆ ವಂತಿಗೆ ಆಗ್ತದೆ ಅಂತ. ಆ? ನನ್ನದನ್ನೇ ಖರ್ಚು ಮಾಡಬೇಕಾ? ಆಗಿ ಮಾಡ್ತೇನೆ ಅಮ್ಮ. ಆಯ್ತು, ಆಟ ಆಡಿಸ್ತೇನೆ.
ಮೊದಲು ಎಲ್ಲರದೊಂದು ಕಾಲಂಗಿ.
ಒಂದು ಕಾಲ.
ಎಲ್ಲವರದಂತ.
ಆಗ್ಲಿ ಅಮ್ಮ.
ಶುಭವಾಗಿ. ಏ.
ಇನ್ನಾದ್ರೂ ಒಳ್ಳೆಯದಾಗಲಿ.
ಮಂಗಳವಾಗಲಿ. ಆಯ್ತಲ್ಲಮ್ಮ, ಆಯ್ತು, ಕಾಲೆಲ್ಲ ಹಿಡ್ದಾಯ್ತು. ಅವನು ಮೊದಲೇ ತಯಾರಾಗಿದ್ದಾನೆ. ಅದು ಕಪ್ಪು ಕಪ್ಪು ಉಂಟಮ್ಮ ಕಾಲು.
ದಿಪ್ಪಾಡು ಬೊಗ್ದಿಪ್ಪಾಡು ಮಾರೆ, ಅಯ್ಯಾಡಲ ಪತ್ತು ಏರ್ಲ ಪತ್ತು ಜರನ್ನ ಕಾರ್.
ಒಳ್ಳೆ ಉಂಟು ವಿಷಯ.
ಆವಡಿ ನನಾಂಡಲ ಎಡ್ಡಾಳ.
ಇನ್ಯಾವ ಇದ್ದದನ್ನೆಲ್ಲ ದಾನ ಮಾಡಿ. ಹಾ, ಆಯ್ತು.
ಏತು ಜೋಕುಲು ಬನ್ನಿ?
ಐದಂತೆ. ಒಳ್ಳೆದಲ್ಲ?
ಹೌದಾಯ್ತು, ಉಪ್ಪಡ್ದ ಬರಂಡು.
ಅದೇ ಉಪ್ಪಿನಕಾಯಿ ಭರಣಿಯಲ್ಲಿ ಹುಟ್ಟುದು.
ಬುಕ್ಕ ಬುಡೇತಿ ಚಂದನಾಗಿ ಜೋಕುಲು ಎಂಚ ಯಾಪನ?
ಹೌದು ಪುಣ್ಯಾತ್ಮ, ನನಗೆ ಅದು ಗೊತ್ತೇ ಆಗ್ಲಿಲ್ಲ. ನಿನಗೆ ಬುದ್ಧಿ ಉಂಟು ಮಾರ್ರೆ. ಅದು ಹೇಗಾಗುದು ಹೆಂಡತಿಲ್ಲದ ಮಕ್ಕಳು?
ಅಕ್ಕಡೆಗೆ ದಾನೆ ಮಕ್ಕಳು.
ವಾಮ, ನನಗೆ ಹೆಂಡತಿಲ್ಲಲ್ಲಮ್ಮ, ಮಕ್ಕಳಾಗುದಿಲ್ಲಮ್ಮ.
ಇನ್ನೊಂದು ಮದುವೆ ಅದು.
ಮದುವೆ ನನಗೆ ಯಾರು ಹುಡುಗಿ ಕೊಡ್ತಾರೆ? ಏ ಪುಣ್ಯ, ನೀನು ನೋಡಿಟ್ಟದೆಲ್ಲರೂ ಹುಡುಗಿ ಉಂಟಾ?
ಏ.
ನೀನು ನೋಡಿದ ನನಗಾದೀತು ಹೇಗೆ ಎದುರಾಗ?
ನನ್ನ ವಾ ಪೊಣ್ಣು ನಿನ್ನನೇ ಜವನೆ ಮಲ್ಪರವನ.
ಅಮ್ಮ, ಈ ಪ್ರಾಯದಲ್ಲಿ ನನಗೆ ಯಾರು ಹುಡುಗಿ ಕೊಡ್ಲಿಕ್ಕಿಲ್ಲ. ಯೌವನ ಯೌವನ ಇನ್ನು ಬಂದಿತ್ತ.
ಅನುಗ್ರಹಿಸ್ತೇನೆ.
ಆ?
ಮರಳಿ ಯೌವನವನ್ನೇ ಅನುಗ್ರಹಿಸಿದವನು.
ಹೊಸ ಇಲ್ಲಿ ಕಟ್ನ ಇಟ್ಟು ಕುಂತಾವ.
ಈಗ ಹುಡುಗಿ ಕೊಟ್ಟರಲ್ಲ.
ಆ ಕಣ್ಣು.
ಒಳ್ಳೆದಾಯ್ತು ಅಮ್ಮ, ಅನ್ಯಾಯ ಮಾಡುವುದಿಲ್ಲ, ದಾನ ಧರ್ಮ ಮಾಡ್ತೇನೆ, ನಿಮ್ಮ ಸೇವೆಯನ್ನು ನಿಷ್ಠೆಯನ್ನು ಮಾಡಿಕೊಂಡು ಬರ್ತೇನೆ. ಆದೀತಮ್ಮ, ಬರ್ತೇನೆ. ಇನ್ನು ಎಲ್ಲಿಯಾರು ಸಿಕ್ಕಿದೆ ನನಗೆ ನಿನ್ನ ಗುರುತ ಸಿಕ್ಲಿಕ್ಕಿಲ್ಲ, ನೀನು ಕರೆದು ಮಾತಾಡಿ ಆಯ್ತಾ?
ಆವ.
ಪ್ರೀತಿ ಇರಲಿ, ಬರ್ತೇನೆ.
ಸಹೋದರಿಯರೇ, ಉಳಿದ ಮಹಾಲೋಭಿಯಾದಂತಹ ಪಾಂಡ್ಯನಿಗೆ ಸರಿಯಾದಂತಹ ಬುದ್ಧಿಯನ್ನೇ ಕಲಿಸಿದವರಿದ್ದೇವೆ.
ಪರಮೇಶ್ವರಿ.
ಮಾತ್ರವಲ್ಲ, ಈತನಿಂದ ಪಡೆದಂತಹ 1000 ಹೊನ್ನನ್ನು ಬಾಲಗಾಚಾರಿಗೆ ನೀಡಿದೆವು. ನಾವೇ ಸಿದ್ಧವಾಗಿದೆ. ಗುಳಿಗ, ನಾವಿಕನಾಗಿ ನಾವೆಯನ್ನು ಏರು. ನಮ್ಮ ಪ್ರಯಾಣವನ್ನು ಇಲ್ಲಿಂದಲೇ ಆರಂಭಿಸೋಣ.
ವಿಧಾನಸಭಾ.